ನಮಸ್ಕಾರ, ನಾನು ಡಾಕ್ಟರ್ ನಂದೀಶ್ ಕುಮಾರ್ ಕೆ ಸಿ, Orthopedic and Spine Surgeon, K V C ಆಸ್ಪತ್ರೆ, ಮೈಸೂರು. ಆ, ಇವತ್ತು ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನಾಚರಣೆ ಪ್ರಯುಕ್ತ ಆ, ನಮ್ಮ ಆಸ್ಪತ್ರೆಯಿಂದ ಜಾಥಾ ಆಯೋಜಿಸಿದ್ವಿ. ಕೋಟೆ ಆಂಜನೇಯ ಆ, ಆಂಜನೇಯ ದೇವಸ್ಥಾನದಿಂದ ಶುರು ಮಾಡಿ ಓಲ್ಡ್ ಡಿ ಸಿ ಆಫೀಸ್ ಹತ್ರ ಹೋಗಿ, ಅಲ್ಲಿಂದ ಮತ್ತೆ ಕೆ ವಿ ಸಿ ಆಸ್ಪತ್ರೆ ಬಂದ್- ತನಕ ಬಂದು ನಾವು ನಿಲ್ಲಿಸಿದ್ದೀವಿ. ಇದು ಮಾಡೋ ಉದ್ದೇಶ ಏನಪ್ಪ ಅಂದರೆ ಸೋಷಿಯಲ್ ಅವೇರ್ನೆಸ್, ಜನರ ಜಾಗೃತಿಗೋಸ್ಕರ ಮಾಡಿರುವಂಥ ಕಾರ್ಯಕ್ರಮ ಇದು. ಆ, ಯಾಕೆ ವರ್ಲ್ಡ್ ಏಡ್ಸ್ ಡೇ ಆಚರಿಸ್ತೀವಿ ಡಿಸೆಂಬರ್ ಒಂದು ಅಂತಂದರೆ, ನಮ್ಮನ್ನ ಅಗಲಿರೋ ಜೀವಗಳನ್ನ ನೆನೆಸ್ಕೊಳ್ಳೋಕೆ ನಮಗೊಂದು ಅವಕಾಶ ಇದು. ಹಾಗೂ ನಮ್ಮ ಜೊತೆಯಲ್ಲಿರೋ ಏಡ್ಸ್ ಪೀಡಿತ ರೋಗಿಗಳಿಗೆ ಟ್ರೀಟ್ಮೆಂಟ್ ಮತ್ತು ರಿಹ್ಯಾಬಿಲಿಟೇಷನ್ ಒದಗಿಸೋದಕ್ಕೆ ಒಂದು ಅವಕಾಶ, ಅಂದರೆ ಚಿಕಿತ್ಸೆ ಮತ್ತು ಪುನಶ್ಚೇತನ ಮಾಡೋದಕ್ಕೆ ಒಂದು ಅವಕಾಶ. ಜೊತೆಗೆ ಸಮಾಜ ಸಾಮಾಜಿಕ ಕಳಂಕ ಏನಿರುತ್ತೆ, ಸೋಷಿಯಲ್ ಸ್ಟಿಗ್ಮಾ ಏನಿರುತ್ತೆ, ಅದನ್ನ ದೂರ ಮಾಡೋದಕ್ಕೂ ಒಂದು ಅವಕಾಶ ನಮಗೆ. ಇದೇ ಥರ ಸೋಷಿಯಲ್ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ನಾವು ಕೆ ವಿ ಸಿ ಆಸ್ಪತ್ರೆಯಿಂದ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. ಆ, ನಮಗೆ it's a way of giving back to the people of Mysore ನಮ್ಮ ಕಡೆಯಿಂದ. Thank you.
Sir, ಇದ್ರ ಬಗ್ಗೆ ಜನಕ್ಕೆ ಭಾಳ ಹೆದರಿಕೆ ಇದೆ. ಅಯ್ಯೋ, ಏಡ್ಸ್ ಅಂದರೆ ಏನೋ ನಮ್ಮ ತುಂಬ ಮಾರಣಾಂತಿಕ ಕಾಯಿಲೆ, ಅದನ್ನು ಯಾವ ರೀತಿ ನಿರ್ಮೂಲನೆ ಮಾಡ್ಕೊಳ್ಬೋದು ಅಂತ ಏನಾದ್ರು ತಿಳಿಸೋಕ್ಕಾಗುತ್ತಾ?
ಏಡ್ಸ್ ಯಾವತ್ತಿದ್ರೂ prevention is better than cure. ಅದು ಬರೋದಕ್ಕಿಂತ ಮುಂಚೆ ಆ, ಆ, ನಾವು ಏನೇನಾಗುತ್ತೆ ಅದನ್ನು ಪ್ರೊಟೆಕ್ಷನ್ ತೊಗೋಬೇಕಾಗತ್ತೆ. ಅಂದರೆ ಸೇಫ್ ಸೆಕ್ಸ್ ಮಾಡೋದಾಗಿರಲಿ, ನೀಡಲ್ನ ಸಿಂಗಲ್ ಯೂಸ್ ಮಾಡೋದಾಗಲಿ, ತಾಯಿಯಿಂದ ಮಗು ಬರೋದನ್ನ ತಡೆಯೋಕ್ಕೆ ಸಾಕಷ್ಟು ಕಾರ್ಯಕ್ರಮಗಳಿದಾವೆ. ಅದನ್ನು ಫಾಲೋ ಮಾಡಿದ್ರೆ ಇದನ್ನ ಬರೋದನ್ನ ಆವತ್ತು ತಡೆಗಟ್ಬೋದು. ಇನ್ ಕೇಸ್ ಬಂದಿದೆ ಅಂದರೆ ನಮ್ಮಲ್ಲಿ ಸಾಕಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ ಟ್ರೀಟ್ಮೆಂಟಿಗೆ. ಇದು ಯಾವುದೇ ಕಾರಣಕ್ಕೂ ಒಬ್ಬರಿಂದ ಒಬ್ಬರಿಗೆ ಜಸ್ಟ್ ಮಾತಾಡೋದ್ರಿಂದ, ಊಟ ಮಾಡೋದ್ರಿಂದ, ನೀರು ಕುಡಿಯೋದ್ರಿಂದ ಹರಡೋ ಚಾನ್ಸೇ ಇಲ್ಲ. ಇದು ಬರಬೇಕಂದ್ರೆ ಅನ್ಸೇಫ್ ಸೆಕ್ಸಿಂದಾನೇ ಬರಬೇಕು ಮತ್ತು ಏಡ್ಸ್ ಪೇಷಂಟಿಂದ ಸೂಜಿನ ಮತ್ತು ಅದನ್ನೇ ಇವ್ ಮತ್ತೆ ರಿಯೂಸ್ ಮಾಡೋದ್ರಿಂದ ಆಗುತ್ತೆ. ಆ,
ಇದ್ರ ಬಗ್ಗೆ ತುಂಬ ಟೆಕ್ನಾಲಜಿ ಮುಂದುವರಿಯೋದ್ರಿಂದ ಸಾರ್ವಜನಿಕರಿಗೆ ಏನು ಅದೇ ರೀತಿ ತೊಂದರೆ ಏನು ಭಯಪಡೋ ಅವಶ್ಯಕತೆ ಏನಿರಲ್ಲ ಸರ್?
ಇಲ್ಲ, ಇದು ಅಂಟು ರೋಗಕ್ಕಂತೂ ಖಂಡಿತ ಅಲ್ಲ. ಇದು ಅಕ್ವೈರ್ಡ್, ಅವಾಗ ನಾವೇ ಮಾಡ್ಕೊಳ್ಳುವಂಥ, ಕೈಯಿಂದ ಮಾಡ್ಕೊಳ್ಳುವಂಥ ಸಮಸ್ಯೆ. ಸೊ ಇದೆಲ್ಲ ಸೇಫ್ ಪ್ರಿಕಾಷನ್ಸ್ ಫಾಲೋ ಮಾಡಿದ್ರೆ ಖಂಡಿತ ಇದನ್ನ ದೂರ ಮಾಡ್ಬೋದು. ಒಂದ್ಸ ಈಗಾಗಲೇ ಅದರಿಂದ ನರಳ್ತಾ ಇದ್ರೆ, ಏಡ್ಸ್ ಸಂಬಂಧಿತ ಕಾಯಿಲೆಯಿಂದ ನರಳ್ತಾ ಇದ್ರೆ ಸಾಕಷ್ಟು ಟ್ರೀಟ್ಮೆಂಟ್ಗಳಿದೆ ಇದಕ್ಕೆ. ಮೆಡಿಸಿನ್ ಎಲ್ಲ ಇದೆ, ತಗೊಬೇಕಾಗತ್ತೆ.
ನಿಮ್ಮ ಕೆ ವಿ ಸಿ ಹಾಸ್ಪಿಟ್ಲ್ ಕಡೆಯಿಂದ ಈ ಏಡ್ಸ್ ರೋಗ ನಿರ್ಮೂಲನೆಗೆ ಏನಾದ್ರು ಕಾರ್ಯಕ್ರಮ ಆಯೋಜನೆ ಹಾಕೋತೀರಾ ಏನಾರು ಮುಂಬರುವ ದಿನಗಳಲ್ಲಿ ಏನಾರು?
ಖಂಡಿತ ಮಾಡ್ತೀವಿ. ನಮ್ಮ ಕಡೆಯಿಂದ ಏನೇನು ಸಹಾಯ ಮಾಡ್ಬೋದೆಲ್ಲ ಮಾಡ್ತೀವಿ. ನಮ್ಮದು ಮತ್ತು ಆಶಾಕಿರಣ ಆಸ್ಪತ್ರೆ ಡಾಕ್ಟರ್ ಸ್ವಾಮಿ ಅವರ ಕೋಆಪರೇಷನ್ ಜೊತೆಗೆ ಡಾಕ್ಟರ್ ಸುಧೀರ್ ಅಂತಲೂ ಇದ್ದಾರೆ, ಅವ್ರ ಕೋಆಪರೇಷನ್ ಜೊತೆಗೆ ನಮ್ಮ ಕಡೆ ಏನೇನು ಆಗುತ್ತೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ. ನಮ್ಮದು ಬೇಸಿಕಲಿ ಏಡ್ಸ್ ಪೇಷಂಟ್ಸಿಗೆ ಇನ್ನು ಇನಿಷಿಯಲ್ ಸ್ಟೇಜಲ್ಲಿ ಏನು ಮಾತ್ರೆ ಬರ್ಕೊಡ್ತೀವಲ್ಲ, ಆ ಸ್ಟೇಜ್ ದಾಟಿ ಅದೇನಾದರೂ ಸ್ಪೈನ್ಗಾಗಲಿ ಬೋನ್ಗಾಗಲಿ ಹೊಟ್ಟೆ ಜಾಗಕ್ಕೆ ಏನಾದರೂ ಹರಡಿದ್ದೇ ಆದರೆ ಅವಾಗ ನಮ್ಮ ಆಸ್ಪತ್ರೆಯಲ್ಲಿ ಅದಕ್ಕೆಲ್ಲ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ ರೆಗ್ಯುಲರ್ ಆಗಿ.
ಓಕೆ, ತಮ್ಮ ಹೆಸರು sir?
ಡಾಕ್ಟರ್ ನಂದೀಶ್ ಕುಮಾರ್ ಕೆ ಸಿ, spine surgeon, K V C ಆಸ್ಪತ್ರೆ, ಮೈಸೂರು.